ದೇಶದಲ್ಲಿದ್ದಾರೆ. ನನಗೂ ಆಸೆ ಐತಿಪ್ಪ ಅಂತ ಹೇಳ್ಬೇಕಾದ್ರೆ ರಾಜು ಕಾಗೆ CM ಅದು ಆಗೋದಲ್ಲ. ಹಂಗೆಲ್ಲ ಸುಮ್ಮನೆ ಏನೋ ಒಂದು ಕೇಳಿದಕ್ಕದ ಇಲ್ಲ. ಈಗ ಎಲ್ಲರೂ ಕೇಳ್ತಾ ಇದ್ದಾರೆ. ಶಾಮನೂರು ಶಿವಶಂಕರನವರು ನಾನು ಬಿಟ್ರೆ ಅವ್ರು ಆದ ನಂತರ, ಅವರು ಒಲ್ಲೆ ಅಂದ ನಂತರ, ಸಿದ್ದರಾಮಯ್ಯ ಅವರ ನಂತರ, ಸಿದ್ದರಾಮಯ್ಯ ನಂತರ ಈಗ 5 ವರ್ಷ ನಂತರ ನೋಡೋಣ ಮುಂದೆ ಯಾರ್ಯಾರು ಮತ್ತೆ ರೇಸದಲ್ಲಿ ಇರ್ತಾರೆ. ಮುಖ್ಯಮಂತ್ರಿಯ ನಿರ್ಣಯ ಮಾಡೋರು ಶಾಸಕಾಂಗ ಪಕ್ಷದಲ್ಲಿ ನಾವೆಲ್ಲ MLAಗಳು ಕೂಡಿ ನಾನು ಸ್ವಯಂ ಘೋಷಿತ ಮುಖ್ಯಮಂತ್ರಿ ಆಗಲಿಕ್ಕೆ ಆಗೋದಲ್ಲ. ನಾವೇನು ಬೇಕಾದ್ರೆ ನಾನು ಈ ದೇಶದ ಪ್ರಧಾನಮಂತ್ರಿ ಅಂತ ಘೋಷಣೆ ಮಾಡ್ಕೊಳಕ್ಕೆ ಆದೈತೇನ್ರಿ? ಆಗೋದಲ್ಲ. ಅಲ್ಲಿ 543 ಸಂಸದರು ನಮ್ಮ ಪರವಾಗಿ ದನಿ ಎತ್ತಬೇಕು, ಅವಾಗ ನಾವು ಪ್ರಧಾನಿ. ಇಲ್ಲಿ ಬಹುಮತ ಇದ್ದವರು ಶಾಸಕರು ಆ ನಿರ್ಣಯವನ್ನು ಮಾಡ್ತಾರೆ. ಸ್ವಯಂ ಘೋಷಣೆ ಯಾರಿಗೇ ಮುಖ್ಯಮಂತ್ರಿ ಅಂತೇಳಿ ಘೋಷಣೆ ಮಾಡ್ಕೊಳ್ಳಿಕ್ಕೆ ಅಧಿಕಾರ ಇಲ್ಲ, ಅದು ಕಾನೂನು ಬಾಹಿರ.
ಸರ್, ಇನ್ನೊಂದು KSRTCಯಲ್ಲಿ ಕೇವಲ ಚಾಲಕರನ್ನ ಹೊರಗುತ್ತಿ ಮೇಲೆ ಆಧಾರ ಮೇಲೆ ತಗೋತಾ ಇದ್ದಾರೆ ಸರ್. ಗೌರ್ಮೆಂಟ್ ವತಿಯಿಂದ ಯಾವುದೂ ಆಗ್ತಾ ಇಲ್ಲ.
ಈಗ 1400 ಮಂದಿನ ನಾವು ಇಂಟರ್ವ್ಯೂ ಕರೆದಿದ್ದೇವೆ, ಅವರು ಟೆಸ್ಟ್ ತೊಗೊಳ್ತಾ ಇದ್ದೀವಿ.
ಯಾಕೆ?
1400 ಮಂದಿನ ತುಂಬ್ಕೋತಾ ಇದ್ದೀವಿ, ವಾಯವ್ಯ ಕರ್ನಾಟಕದಲ್ಲಿನೇ ತೊಗೋತಾ ಇದ್ದೀವಿ. BBMPಯಲ್ಲಿ ಇಂಟರ್ವ್ಯೂ ಕರೆದಿದ್ದೀವಿ. ಆಮೇಲೆ 400 ಬಸ್ಗಳನ್ನು ತೊಗೋತಾ ಇದ್ದೀವಿ. ಈಗ ಒಂದು ಹೋದ 2-3 ತಿಂಗಳಲ್ಲಿ 200 ಬಸ್ಗಳು ವಾಯವ್ಯ ಕರ್ನಾಟಕದಲ್ಲೇ ತೊಗೊಂಡಿದ್ದೀವಿ. ಎಲ್ಲ ಡಿಪೋದಲ್ಲಿ ಬೆಳಗಾವದಲ್ಲಿ ನಾನು ಮತ್ತು ನಮ್ಮ ರಾಮಲಿಂಗ ರೆಡ್ಡಿ ಅವರು ಕೂಡಿನ ಅದನ್ನು ಹಂಚಿದ್ದೀವಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದ್ದರು, ಚನ್ನರಾಜ್ ಹಟ್ಟಿಹೊಳಿ ಅವರು ಇದ್ದರು, ಫಿರೋಜ್ ಶೇಟ್ ಅವರು ಇದ್ದರು, ಸತೀಶ್ ಜಾರಕಿಹೊಳಿ ಅವರು ಇದ್ದರು, ಎಲ್ಲರೂ ಕೂಡಿ ಹಚ್ಚಿದ್ದೀವಿ. ಈಗ ಎಲ್ಲ ಕಡೆ ಮತ್ತೆ ಈಗ ನಮ್ಮ 300 ಬಸ್ಗಳಿಗೆ ನಾನು ಇವತ್ತನೇ ಸಹಿ ಮಾಡ್ತಾ ಇದ್ದೀನಿ. ಇವತ್ತು ಸಹಿ ಮಾಡಿ.